ನಮಸ್ಕಾರ ಸ್ನೇಹಿತರೆ, Raghu nanjangud ಪೆನ್ಸಿಲ್ ಆರ್ಟ್ಸ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಕ್ಲಾಸಲ್ಲಿ ನಾನು ನಿಮಗೆಲ್ಲ ಶೇಡಿಂಗ್ ಹೇಗೆ ಕೊಡೋದು, ಪೆನ್ಸಿಲ್ ಶೇಡಿಂಗ್ ಹೇಗೆ ಕೊಡೋದು, ಲೈಟ್ ಬೀಳ್ದಿರೋ ಕಡೆ ಲೈಟ್ ಆಪೋಸಿಟಾಗಿ ಡಾರ್ಕ್ ಆಗಿ ಬರಬೇಕು, ಲೈಟ್ ಬಿದ್ದಿರೋ ಕಡೆ ಲೈಟ್ ಶೇಡಾಗಿ ಕೊಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದೆ. ಈ ದಿನ ನಾವು ಪ್ರಕೃತಿ ಚಿತ್ರ ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಈ ಮನೆ ಚಿತ್ರ ಮತ್ತು ಮರಗಳು ಇವುಗಳನ್ನೆಲ್ಲ ಸಿಂಗ್ ಸಿಂಗಲ್ ಆಗಿ ಹೇಗೆ ಬರೆಯೋದು ಅಂತ ನೋಡಿಕೊಂಡು ಆಮೇಲೆ ಒಂದೇ ಬಾರಿ ಅವನ್ನೆಲ್ಲ ಸೇರಿಸಿ ಪ್ರಕೃತಿ ಚಿತ್ರ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಮನೆ ಚಿತ್ರ ಬರೀತೀನಿ. ಇದನ್ನು ನಾನು ಸ್ಕೇಲ್ ಯೂಸ್ ಮಾಡಿ ಬರಿತಾ ಇದ್ದೀನಿ. ಆದರೆ ನೀವು ಮುಂದೆ ಕಲಿತಾದ್ಮೇಲೆ ಹಾಗೆ ಸ್ಕೇಲ್ ಯೂಸ್ ಮಾಡದೆ ಹಾಗೆ ಬರೀಬೇಕಾಗುತ್ತೆ. ಅದು ಕಲಿಯೋದ್ರಿಂದ ಸ್ಟಾರ್ಟಿಂಗ್ ಸ್ಕೇಲ್ ಯೂಸ್ ಮಾಡ್ಕೊಂಡೇ ಬರ್ಕೊಳ್ಳಿ. ಈಗ ನಾ ಹೇಗೆ ಬರಿತೀನಿ ಹಾಗೆ ಪ್ರಾಕ್ಟೀಸ್ ಮಾಡಿ. ಈಗ ಬರೆಯೋಣ ನೋಡ್ಕೊಳ್ಳಿ. ಮೊದಲು ನಾವು ಯಾವುದೇ ಮನೆ ಬರ ಅಂದರೆ ಈ ಗುಡಿಸಲು ಈ ಥರ ಹಂಚಿನ ಮನೆ ಈ ಥರದ್ದು ಪ್ರಾಕ್ಟೀಸ್ ಮಾಡೋಣ. ಆಮೇಲೆ ಮುಂದೆ ಬೇಕಾದ್ರೆ ನಾವು ಬೇಕಾದಂಗೆ ಯಾವ ರೀತಿ ಮನೆಗಳು ಬೇಕಾದ್ರೆ ಬರೀಬೋದು. ಅದೇ ನಾವು ಹಳ್ಳಿ ವಾತಾವರಣನ ಮೊದಲು ಬರೆಯೋಣ. ಯಾಕೆಂದರೆ ಸೀನರೀಸ್ ಅಂದರೆ ಹೆಚ್ಚಿಗೆ ಹಳ್ಳಿ ವಾತಾವರಣದಲ್ಲೇ ಚೆನ್ನಾಗಿರುತ್ತೆ ಪ್ರಕೃತಿ. ಅದರಿಂದ ಹಳ್ಳಿ ವಾತಾವರಣದಲ್ಲೇ ಮನೆ ಚಿತ್ರ ಬರೆಯೋಣ. ಮೊದಲಿಗೆ ಒಂದು ನಾನು ಸ್ಕೇಲ್ ಹಾಕ್ಬಿಟ್ಟು ಹೇಳ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಒಂದು ಒಂದು ಆರು ಸೆಂಟಿಮೀಟರ್ಗೆ ಒಂದು ಗೆರೆ ಎಳ್ಕೊಳ್ಳೋದ ಆಯಿತು. ಒಂದು ಆರು ಸೆಂಟಿಮೀಟ್ರ್ ಗೆರೆ ಎಳ್ಕೊಂಡಾದ್ಮೇಲೆ ಇನ್ನೊಂದು ಗೆರೆ ಸ್ವಲ್ಪ ಹೀಗೆ ಮುಂದೆ ಬಂದು ಸ್ವಲ್ಪ ಕೆಳಗಡೆ ಎಳ್ಕೊಳ್ಳಿ. ಅದನ್ನು ಒಂದು ಐದು ಸೆಂಟಿಮೀಟರ್ಗೆ ಇದು ಮಾಡ್ಕೊಳ್ಳಿ ಸಾಕು. ಕೆಳಗಡೆ ಬಂದರೆ ಐದು ಸೆಂಟಿಮೀಟರ್ ಮಾತ್ರ ಎಳ್ಕೊಳ್ಳಿ. ಇದೇ ನೇರಕ್ಕೆ ಇಲ್ಲಿ ಹೋದರೆ ಸ್ವಲ್ಪ ಮೇಲಕ್ಕೆ ಹೋಗಿ ಇಲ್ಲಿ ನೀವು ಒಂದು ನಾಲ್ಕು ಸೆಂಟಿಮೀಟರ್ಗೆ ಮಾಡಿ ಎಳ್ಕೊಂಡ್ರೆ ಸಾಕು. ಇಲ್ಲಿ ನೋಡ್ಬೋದು, ನಾಲ್ಕು ಸೆಂಟಿಮೀಟರ್ ಗೆರೆ ಎಳ್ಕೊಂಡಿದ್ದೀನಿ, ಸಾಕು. ಯಾಕೆ ಇದು ಈ ಥರ ಅನ್ನೋದಾದರೆ ನಿಮ್ಗೆ ತೋರಿಸ್ಕೊಡ್ತೀನಿ. ಯಾವುದೇ ಮನೆ ಸ್ಟ್ರೈಟ್ ಬರಲ್ಲ. ನಾವು ಕ್ರಾಸಿಂಗಾಗಿ ನೋ ನೋಡಿದಾಗ ಮನೆ ಸ್ಟ್ರೈಟಾಗಿ ಇರಲ್ಲ. ನಾವು ಸ್ಟ್ರೈಟಾಗಿ ನೋಡಿದಾಗ ನಮಗೆ ಏನು ಅಂತ ಕಾಣಿದ್ರೆ, ನಾವು ಕ್ರಾಸಿಂಗಲ್ಲಿ ನೋಡಿದಾಗ ಮಾತ್ರ ಮನೆ ಕ್ಲೀನಾಗಿ ಕಾಣುತ್ತೆ. ಅದನ್ನು ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ. ಇವಾಗ ಈ ಇವೆರಡು ಗೆರೆಗಳ ಮಧ್ಯದಲ್ಲಿ ಒಂದು ಸಿಂಪಲಾಗಿ ಲೈಟಾಗಿ ಒಂದು ಗೆರೆ ಹಾಕೊಳ್ಳಿ ನೀವು. ಆಮೇಲೆ ಇದನ್ನು ಅಳಿಸ್ಬೇಕಾಗುತ್ತೆ, ಯಾಕೆ ಅಂತ ಹೇಳ್ಕೊಡ್ತೀನಿ. ಇವಾಗ ಈ ಗೆರೆಗಳನ್ನ ಸೇರಿಸೋಣ ಅಷ್ಟೆ, ಏನಿಲ್ಲ. ಇದನ್ನು ಈ ಥರ ಇದು ಹಿಂಗೆ ಸ್ವಲ್ಪ ಕ್ರಾಸಾಗಿ ಅಷ್ಟೆ. ಈ ಗೆರೆ ಏನಕ್ಕೆ ಹೇಳಿದೆ ಅಂದರೆ ಈ ಇದು ಇಲ್ಲಿ ಬರಲಿ ನಿಮಗೆ ನೋಡ್ಬೋದು. ಈ ಗೆರೆ ಈಗ ಬರಬೇಕು, ಈ ಗೆರೆ ನಿಮಗೆ ಇಲ್ಲಿಗೆ ಸೇರಬೇಕು. ಇದು ಒಂದು ಸ್ವಲ್ಪ ಉದ್ದನೇ ಬರಲಿ, ಯಾಕೆ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡ್ತಾ ಇದ್ದೀರಾ, ಈ ಥರ ಹಿಂಗೆ ಹೇಳ್ಕೊಳ್ಳಿ. ನೋಡಿ, ಇವಾಗ ಮನೆ ಚಿತ್ರ ಕಂಪ್ಲೀಟ್ ಆಯಿತು. ನಿಮಗೆ ಸಿಂಪಲಾಗಿ ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಇದನ್ನು ನೀವು ಗೋಡೆ ಚಿಕ್ಕದಾರ ಮಾಡ್ಕೋಬೋದು, ಇಲ್ಲ ಹಂಚೊಂದು ಇದನ್ನು ದೊಡ್ಡದಾರು ಮಾಡ್ಕೋಬೋದು, ಹೇಗಾದ್ರು ಮಾಡ್ಕೋಬೋದು. ಇದನ್ನು ಈಗ ಹಿಂದಕ್ಕೆ ಕ್ಲೋಸ್ ಮಾಡಿ ಅಷ್ಟೇ. ಇವಾಗ ನಾವು ಮಧ್ಯೆಯಲ್ಲಿ ಗೆರೆ ಹಾಕೊಂಡಿದ್ದೋ, ಗೆರೆ ಹಾಕೊಂಡಿದ್ದನ್ನು ಅಳಿಸ್ಬೋಣ, ಬೇಕಾಗಿಲ್ಲ ನಮಗೆ ಅಷ್ಟೇ. ಅದೊಂದು ಗ್ರಿಪ್ಗೋಸ್ಕರ ನಾವು ಇದು ಮಾಡಿದ್ದು. ನಾವು ಇಲ್ಲಿ ಬಾಗಿಲು, ಮನೆ ಬಾಗಿಲು ಫ್ರಂಟು ಈ ರೀತಿ ಒಂದು ಫ್ರಂಟ್ ಬಾಗಿಲು ಬರೀರಿ ಅಷ್ಟೇ. ಪಕ್ಕದಲ್ಲಿ ಕಿಟಕಿ ಇರುತ್ತೆ, ಸಣ್ಣದಾಗಿ ಕಿಟಕಿ ಬರೀರಿ. ನಾನು ನಿಮಗೆ ಹೇಳ್ತಾ ಇರೋದು ಇದು ಹಳ್ಳಿ ವಾತಾವರಣ ಅಷ್ಟೇ. ಈ ಕಡೆನೂ ಕಿಟಕಿ ಬೇಕಾ, ಈ ಕಡೆನೂ ಬರೀರಿ. ನಮಗೆ ಮನೆ ಬಾಗಿಲು ಬೇಕು, ಸ್ವಲ್ಪ ಕ್ರಾಸ್ ಅಷ್ಟೇ. ಮನೆ ಬಾಗಿಲು ಬರ್ತು ಅಷ್ಟೇ. ಚಿಲ್ಕ ಇಡೀ ಏನಾರು ಮಾಡಿ, ಡಿಸೈನ್ ಏನಾರು ಮಾಡಿ, ನಿಮ್ಮಿಷ್ಟ. ಇದು ಅಷ್ಟೇ ಮನೆ ಚಿತ್ರ ಆಯಿತು. ಇಲ್ಲಿ ಮೇಲೆ ಒಂದು ಕಿಟಕಿ ಇರುತ್ತೆ, ಹಳ್ಳಿಗಳಲ್ಲಿ ನೋಡ್ಬೋದು ನೀವು. ರೌಂಡ್ ಶೇಪಲ್ಲಿ ಒಂದು ಕಿಟಕಿ ಥರ ಇರುತ್ತೆ, ಏನಾರು ಒಂದು ಡಿಸೈನ್ ಇರುತ್ತೆ ಅಲ್ಲಿ ಅದು. ಮತ್ತು ಇಲ್ಲಿ ಒಂದು ದೊಡ್ಡ ಕಿಟಕಿ ಇರುತ್ತೆ, ಅದನ್ನು ನೀವು ಸ್ವಲ್ಪ ನೋಡಿಕೊಂಡು ನಿಮ್ಗೆ ಯಾವ ಥರ ಬೇಕು ಡಿಸೈನಲ್ಲಿ ಮಾಡಿ, ಈ ಥರ ಡಿಸೈನಾಗಿ ಮಾಡಿ ಏನಾಗಲ್ಲ. ಅಂದರೆ ನಿಮ್ಗೆ ಯಾವ ಥರ ಡಿಸೈನ್ ಬೇಕು ಆ ಥರ ನೋಡ್ಕೊಳ್ಳಿ.
ಕಾಣ್ತಾ ಇದೆ ನಿಮಗೆ ಇದು ಮನೆ ಸಿಂಪಲ್ಲಾಗಿ. ಇವಾಗ ಇದಕ್ಕೆ ಮನೆಗಳಿಗೆ ಹಂಚು ನೀವು ಇದನ್ನು ಸಿಂಪಲ್ಲಾಗಿ ಹಿಂಗೆ ಹಿಂಗೆ ತೋರಿಸಿ ಅಷ್ಟೇ. ಇದು ಮುಂದೆ ನಿಮಗೆ ಕಲರಿಂಗ್ ಮಾಡ್ಬೇಕಾದ್ರೆ ಹೇಳ್ಕೊಡ್ತೀನಿ ಹೇಗೆ ಅಂತ. ನಿಮಗೆ ಹಂಚಿನ ಮನೆ ಹೇಗಿರುತ್ತೆ ಅಂತ ಗೊತ್ತಿರುತ್ತೆ ಹಳ್ಳಿಗಳಲ್ಲಿ, ಅದನ್ನು ನಾನು ಹೊಸ್ದಾಗಿ ಹೇಳ್ಕೊಡ್ಬೇಕಾಗಿಲ್ಲ. ಅದನ್ನು ಹಿಂಗೆ ತೋರಿಸಿ ಅಷ್ಟೆ ಸಿಂಪಲ್ಲಾಗಿ. ನಾನು ಇದನ್ನು ನಿಮಗೆ ಸ್ಟಾರ್ಟಿಂಗ್ ಅಂತ ಸ್ಕೇಲಲ್ಲಿ ಬರ್ದು ತೋರಿಸಿರೋದು. ಮುಂದೆ ನೀವು ಕೈಯಲ್ಲೇ ಇದು ಮಾಡ್ಕೊಳ್ಳಿ. ನಾವು ಯಾವಾಗಲೂ ಸ್ಕೇಲ್ ಯೂಸ್ ಮಾಡೋಂಗೆ ಇಲ್ಲ, ಹಾಗೆ ಕೈಯಲ್ಲೇ ಇದು ಮಾಡಬೇಕಾಗುತ್ತೆ. ಸಿಂಪಲ್ಲಾಗಿ ಮನೆ ಚಿತ್ರ ಇವಾಗ ನೋಡಿದ್ರಲ್ಲ, ಒಂದು ಮನೆ ಚಿತ್ರ ಆಯಿತು. ಇವಾಗ ಇದು ಇದಕ್ಕೆ ಬೇಕಾದ್ರೆ ನಾವು ಶೇಡಿಂಗ್ ಕೊಟ್ಕೋಬೋದು. ಇವಾಗ ಬೆಳಕು ಯಾವ ಕಡೆ ಐತೆ ಆ ಕಡೆ ಲೈಟ್ ಶೇಡು, ಯಾವ ಕಡೆ ಇಲ್ಲ ಆ ಕಡೆ ಡಾರ್ಕ್ ಶೇಡು. ಇವಾಗ ಬೆಳಕು ಇವಾಗ ಮನೆ ಕಡೆ ಬೆ ಬಾಗಿಲು ಕಡೆನೇ ಬೆಳಕಿದ್ರೆ ಆವಾಗ ಇದು ಡಾರ್ಕ್ ಶೇಡ್ ಬರುತ್ತೆ. ಇಲ್ಲ ಈ ಕಡೆನೇ ಬೆಳಕಿದ್ರೆ ಇದು ಡಾರ್ಕ್ ಶೇಡ್ ಬರುತ್ತೆ. ಇವಾಗ ಈ ಕಡೆನೇ ಬೆಳಕಿದ್ದೀನಿ, ಆವಾಗ ನಾವು ಇಲ್ಲಿಗೆ ಸ್ವಲ್ಪ ಡಾರ್ಕ್ ಶೇಡ್ ಕೊಟ್ಕೋಬೇಕಷ್ಟೆ, ಏನಿಲ್ಲ. ಸಿಂಪಲಾಗಿ ಡಾರ್ಕ್ ಶೇಡ್ ಕೊಟ್ಕೊಳ್ಳಿ, ಮನೆ ಇದಾಗುತ್ತೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕಲರ್ ಪೆನ್ಸಿಲಲ್ಲಿ ಬರೆಯೋದು ಹೇಳ್ಕೊಡ್ತೀನಿ, ಆನಂತರ ಕ್ರೈನ್ಸಲ್ಲಿ ಹೇಳ್ಕೊಡ್ತೀನಿ. ಇವಾಗ ಕಲರ್ ಪೆನ್ಸಿಲ್, ಇವಾಗ ಪೆನ್ಸಿಲ್ಸ್ ಬರೀ ಪೆನ್ಸಿಲಲ್ಲೇ ಬರೆದು ಹೇಳ್ಕೊಡ್ತೀನಿ, ಯಾಕೆಂದರೆ ಈಗೆಲ್ಲ ಬಿಡಿ ಬಿಡಿಯಾಗಿ ಹೇಳ್ಕೊಡ್ತಾ ಇದ್ದೀನಿ ಸಬ್ ಸಪ್ರೇಟು. ನೆಕ್ಸ್ಟ್ ವೀಡಿಯೋದಲ್ಲಿ ಮನೆ, ಮರಗಳು ಎಲ್ಲನೂ ಒಟ್ಟಿಗೆ ಬರೆದು ಹೇಳ್ಕೊಡ್ತೀನಿ. ಇವಾಗ ಮನೆ ಚಿತ್ರ ಆಯಿತು. ಇವಾಗ ಪಕ್ಕದಲ್ಲೇ ಇನ್ನೊಂದು ಮರ, ಒಂದು ಮರದ ಚಿತ್ರ ಬರೀಬೇಕು ಅಂದರೆ ಸಿಂಪಲಾಗಿ ಇವಾಗ ಮನೆ ಪಕ್ಕನೇ ಒಂದು ಮರ ಇದೆ, ತೆಂಗಿನ ಮರ ಇದೆ. ಇಲ್ಲ ಇವ ಈ ಮನೆ ಬೇಡ, ಯಾಕೆಂದರೆ ಇದ್ರ ಪಕ್ಕನೇ ಬರೆದ್ರೆ ನಿಮಗೆ ಒಂದೇ ಸರಿ ಅರ್ಥ ಆಗಲ್ಲ ಅಂತ ಸಪ್ರೇಟಾಗಿ ಹೇಳ್ಕೊಡ್ತೀನಿ. ಇವಾಗ ಒಂದು ತೆಂಗಿನ ಮರ ಬರೀಬೇಕು. ತೆಂಗಿನ ಮರ ಬರೀಬೇಕು, ಸ್ಟ್ರೈಟು ಒಂದು ಗೆರೆ ಹಾಕೊಳ್ಳಿ. ನೀವು ಅಬ್ಸರ್ವ್ ಮಾಡಿ, ಒಂದೇ ಸರಿ ಗೆರೆ ಎಳಿಬಿಡಿ, ಒಂದ್ರ ಮೇಲೆ ಒಂದ್ರ ಮೇಲೆ ಎಳ್ಕ ಎಳ್ಕೊಂಡು ಹೋದರೆ ನಿಮಗೆ ಒಂದು ಲೈನ್ ಸಿಗುತ್ತೆ ಕರೆಕ್ಟಾಗಿ. ಆಗ ಪಕ್ಕದಲ್ಲೇ ಇನ್ನೊಂದು ಮೇಲ್ಗಡೆ ಸಣ್ಣ ಬತ್ತ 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 ಅದು ಕೆಳಗಡೆ ದಪ್ಪ ಆಗಬೇಕು. ಅಬ್ಸರ್ವ್ ಮಾಡಿ, ಬತ್ತ ಬತ್ತ ಈಗ ದಪ್ಪ ಆಗಬೇಕು. ಈಗ ದಪ್ಪ ಆಯ್ತಿದ್ರೆ ತೆಂಗಿನ ಮರ ಯಾವಾಗಲೂ ಕೆಳಗಡೆಯಿಂದ ದಪ್ಪ ಇರುತ್ತೆ, ಮೇಲ್ಗಡೆ ಹೋಗ್ತಾ ಹೋಗ್ತಾ ಸಣ್ಣ ಇರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು. ನಮಗೆ ಈ ಥರ ಬರುತ್ತೆ. ಆಮೇಲೆ ತೆಂಗಿನ ಮರ ಮ ನಾವು ತೆಂಗಿನ ಗರಿ ಬರಿಬೇಕು. ನೀವು ತೆಂಗಿನ ಗರಿ ಬರೆದ ತಕ್ಷಣ ಹಿಂಗೆ ಗೆರೆ ಹಾಕೊಳ್ಳಿ. ಯಾವಾಗಲೂ ಸ್ಟಾರ್ಟಿಂಗು ಸಿಂಪಲಾಗಿ ಸ್ಕೆಚ್ ಹಾಕೊಳ್ಳಿ ಹಿಂಗೆ.
ಹಿಂಗೆ ಸ್ಕೆಚ್ ಹಾಕೊಳ್ಳಿ, ಗೆರೆ ಬ ಗೆರೆ ಬರುತ್ತೆ. ಆಮೇಲೆ ನೀವು ಅದಕ್ಕೆ ಈ ರೀತಿಯಾಗಿ ಬರ್ಕೊಳ್ಳಿ. ನೀವು ನೋಡ್ ನೋಡ್ಬೋದು ಕ್ಲೀನಾಗಿ. ನಾವು ಪೆನ್ಸಿಲ್ ಬರೆಯೋದ್ರಿಂದ ಇದನ್ನ ಸಿಂಪಲಾಗಿ ಹಿಂಗೆ ಹಾಕೊಳ್ತಾ ಇದ್ದೀವಿ. ನೀವು ಕಲರ್ಸಲ್ಲಿ ಬರೆಯೋದ್ರಿಂದ ಆವಾಗ ಒಂದೊಂದು ಕಲರ್ನು ಒಂದೊಂದು ಶೇಡಾಗಿ ನಾವು ಕೊಟ್ಕೋಬೋದು. ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ನಾನು ಬರೀ ಐದು ಈ ಥರ ಐದು ಬರ್ದೀನಿ, ನೀವು ಇನ್ನೂ ಹೆಚ್ಚಿಗೆನೇ ಬರಿಬೋದು. ನೀವು ನಮ್ಗೆ ಎಷ್ಟು ಬೇಕೋ ಅಷ್ಟು. ಇಲ್ಲಿ ಸಣ್ಣ ಸಣ್ಣಾಗಿ ತೆಂಗಿನಕಾಯಿ ಇರೋ ಹಾಗೆ ಬರೀರಿ. ಬತ್ತಾ ಬತ್ತಾ ಮರದ್ದು ನೋಡಿರ್ಬೇಕು ನೀವು, ಈ ಥರ ಮರಕ್ಕೆ ಇದು ಪಟ್ಟಿ ಥರ ಇರುತ್ತೆ, ಅದನ್ನು ಹಾಗೆ ಇದು ಮಾಡ್ಕೊಳ್ಳಿ. ಹಾಗೆ ಇದು ಬತ್ತಾ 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 ಈ ರೀತಿ ತೋರಿಸಿ. ಇಷ್ಟೇ ಸಿಂಪಲಾಗಿ ಬರೀರಿ. ನೀವು ಕಲಿಯೋದ್ರಿಂದ ನೀವು ಏನು ಹಾಗೆ ಬರಬೇಕು, ಚೆನ್ನಾಗೇ ಬರಬೇಕು ಅಂತ ನೀವು ಪ್ರಾಕ್ಟೀಸ್ ಮಾಡಿ ಹೆಂಗಾದ್ರೂ ಕ್ಲೀನಾಗಿ ಬರುತ್ತೆ. ಪ್ರಾಕ್ಟೀಸ್ ಮಾಡೋ ಮೊದಲು. ಆಮೇಲೆ ಇನ್ನೊಂದು ದೊಡ್ಡ ಮ ಯಾವ್ದಾದ್ರು ಬೇರೆ ಯಾವ್ದಾದ್ರು ಒಂದು ಮರ ಬರಿಬೇಕು. ಯಾವ್ದಾದ್ರು ಒಂದು ಮರ ಬರಿಬೇಕು ಅಂದರೆ ಸ್ಟಾರ್ಟಿಂಗು ಮರಕ್ಕೆ ಹಿಂಗೆ ಆಕಾರ ಇರಬೇಕು ಅಂತ ಏನಿಲ್ಲ, ನೀವು ಯಾವ ಥರನಾರು ಬರಿಬೋದು. ನಾನು ಸುಮ್ಮನೆ ಸಿಂಪಲಾಗಿ ಒಂದು ಮರದ ಚಿತ್ರ ಬರಿತೀನಿ. ಯಾವುದೋ ಒಂದು ಮರ, ಅದು ಇದು ಅಂತ ಏನಿಲ್ಲ, ಯಾವುದೋ ಒಂದು ಮರ ನೋಡಿ, ಇದು ಹಿಂಗೆ ಹೋಗಿರುತ್ತೆ. ಕೆಳಗಡೆ ಸ್ವಲ್ಪ ದೊಡ್ಡದಾಗಿ ತಗೊಳ್ಳಿ, ಬತ್ತಾ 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 ಹಿಂಗೆ ತಗೊಂಡು, ಏಕೆಂದರೆ ಕೊಂಬೆಗಳು ಕಟ್ಟಾಗಿರುತ್ತೆ. ಹೋಗಿ ತಿರ್ಗಾ ಇಲ್ಲೊಂದು ಕೊಂಬೆ ಕೊಡಿ, ಏನೂ ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಮರಗಳು ಹೀಗೆ ಇರ್ತವೆ ಅಂತ ಏನು ಹೇಳೋಕ್ಕಾಗಲ್ಲ. ಇಲ್ಲೊಂದು ಕೊಂಬೆ ಕೊಡಿ, ಇದು ಯಾವ್ದಾದ್ರು ಮರ ಆಗ್ಬೋದು, ಏನಾರು ಆಗ್ಬೋದು. ಇಲ್ಲಿ ಸಿಂಪಲಾಗಿ ಈಗ ಹಾಕೊಳ್ಳಿ ಅಷ್ಟೆ. ಇದು ಮರ ಮರ ಆಯಿತು. ಇಲ್ಲೂ ಅಷ್ಟೇ ಈಗ ಸೇರಿಸಿ ಮರಗಳ ಬಳ್ಳಿಗಳು, ಮರ ಎಲೆಗಳೆಲ್ಲ ಬೆಳೆದಿರೋ ಹಾಗೆ ನಮಗೆ ಸ್ಟಾರ್ಟಿಂಗ್ ಪ್ರಾಕ್ಟೀಸ್ ಮಾಡೋದ್ರಿಂದ ಹಿಂಗೆ. ಆಮೇಲೆ ಮುಂದೆ ನಾವು ಒಂದೊಂದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಿ ಬರಿಬೋದು. ಇವಾಗ ಈ ಮರಕ್ಕೆ ಸ್ವಲ್ಪ ಶೇಪ್ ಕೊಡಬೇಕು. ಈಗ ನೀವು ನೋಡಿರ್ಬೋದು ಮರದಲ್ಲಿ ಸ್ವಲ್ಪ ಹಿಂಗೆ ಕ್ರಾಸ್ ಹಿಂಗೆಲ್ಲ ಇರುತ್ತೆ, ಅದನ್ನೆಲ್ಲ ನೋಡ್ಕೊಳ್ಳಿ, ಕ್ಲೀನಾಗಿ ಮಾಡಿ. ಮರ ಹಿಂಗೆ ಬೇರ್ ಬಿಟ್ಟಿರುತ್ತೆ.
ನೋಡ್ಬೋದು. ಈ ಥರ ಎಲ್ಲ ಮಾಡ್ಕೊಳ್ಳಿ. ಕ್ಲೀನಾಗಿ ಮರಕ್ಕೆ ಸ್ವಲ್ಪ ಡಾರ್ಕಾಗಿ ತೋರಿಸಿ. ಇದರಲ್ಲೂ ಕೂಡ ಲೈಟ್ ಶೇಡ್ ಎಲ್ಲ ಬರುತ್ತೆ, ನೀವು ಮುಂದೆ ಇದು ಮಾಡಿದಾಗ ಗೊತ್ತಾಗುತ್ತೆ. ನೋಡ್ತಾ ಇದ್ದೀರಾ, ಇದು ಮರದ ಚಿತ್ರ. ನೀವು ನಾನು ಮುಂದೆ ನಿಮಗೆ ಇದೆಲ್ಲ ಸೇರಿ ಒಟ್ಟಿಗೆ ಹೇಗೆ ಬರಿಬೋದು, ಒಂದು ಸೀನರಿನ ಹೇಗೆ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಇದು ಎಲೆಗಳಿಗೆಲ್ಲ ಈ ಥರ ಮಾಡಿ. ಇವಾಗ ಪಕ್ಕದಲ್ಲಿ ಏನಾದ್ರು ಮನೆ ಹಿಂಭಾಗ ಬಳ್ಳಿ ಬೆಳೆದಿರುತ್ತೆ ಆ ಥರ ಇತ್ತು ಅಂದಾಗ ಸುಮ್ಮನೆ ಮನೆ ಹಿಂಭಾಗ ಹಿಂಗೆ ತೋರಿಸಿ ಅಷ್ಟೆ. ಬಳ್ಳಿ ಗಿಡಗಳೆಲ್ಲ ಬೆಳ್ಕೊಂಡಿರ್ತವೆ ಅನ್ನೋದಾದರೆ ಈಗ ತೋರಿಸಿ ಅಷ್ಟೆ, ಮುಗೀತು. ನಾವು ಸಿಂಪಲ್ಲಾಗಿ ಏ ಏನ ಸಿಂಪಲಾಗೇ ಮಾಡ್ಬೋದು ನೋಡಿ. ಸುಮ್ಮನೆ ಇದು ಎಲ್ಲ ಸಿಂಪಲಾಗಿ ಬಳ್ಳಿ ಬೆಳ್ಕೊಂಡಿದೆ, ಗಿಡಗಳೆಲ್ಲ ಬೆಳ್ಕೊಂಡಿದೆ. ಮನೆ ಹಿಂಭಾಗ ಅಂದಾಗ ನಾವು ನೋಡಿ ಒಂದೊಂದು ಒಂದೊಂದು ಸಿಂಗಲ್ ಸೇರಿಸಿ ಒಂದೇ ಸರಿ ಸೀನರಿ ಥರ ಮಾಡ್ಬೋದು. ನಾಳಿನ ವೀಡಿಯೋದಲ್ಲಿ ನಿಮಗೆ ಇದನ್ನು ಕ್ಲೀನಾಗಿ ಸಿ ಒಂದು ಮನೆ ಚಿತ್ರ ಬರೆದು ಈ ಥರ ಮರಗಳೆಲ್ಲ ಬರೆದು ಜೋ ಸೀನರಿನ ಪೇಂಟ್ ಹಾಕೋದಂದರೆ ಕಲರ್ ಪೆನ್ಸಿಲಲ್ಲಿ ಕಲರ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇವತ್ತಿಗೆ ಇದಿಷ್ಟು ಸಾಕು. ಇದನ್ನು ಪ್ರಾಕ್ಟೀಸ್ ಮಾಡಿ. ನಾ ಏನೇ ಇದ್ರೂ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ವೀಡಿಯೋಗಳು ನೋಡಿ ಫುಲ್ಲು ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ, ಫುಲ್ ಕಂಪ್ಲೀಟಾಗಿ ನೋಡ್ಬಿಟ್ಟು ಏನಿದ್ರು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರಿಗೆ ಶೇರ್ ಮಾಡಿ. ಇವತ್ತಿಗೆ ಇದು ಸಾಕು. ಮುಂದಿನ ವೀಡಿಯೋಗಳಲ್ಲಿ ಕಲರ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.